ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಇವತ್ತು ಸಂಪೂರ್ಣ Karnataka Electricity Board Engineers Association ಚುನಾವಣೆ ಇರುತ್ತೆ. ಎಲ್ಲ ನಮ್ಮ ಬಹುಮತ ಸುಮಾರು ನಾಲ್ಕು ನಾಲ್ಕೂವರೆ ಸಾವಿರ ಅಷ್ಟು ಜನ ಇಂಜಿನಿಯರ್ಸ್ಗಳು ಬಂದು ಇವತ್ತು ಮತ ಚಲಾಯಿಸಿದ್ದಾರೆ. ಅದರಲ್ಲಿ ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ಮತಗಳು ನಮ್ಮ ಒಂದೇ ಒಂದು ತಂಡ, ಸಂಪೂರ್ಣ ಶ್ರೀ ಇಂಜಿನಿಯರ್ ಬಸವಣ್ಣನವರ ತಂಡ ತಗೊಂಡು ಇವತ್ತು ಜಯಭೇರಿ ಆಗಿದೆ. ಈ ಒಂದು ಗೆಲುವು ಇಂಜಿನಿಯರ್ಗಳ ಶ್ರೇಯೋಭಿವೃದ್ಧಿಗಾಗಿ, ನಮ್ಮ ಕರ್ನಾಟಕ ರಾಜ್ಯ ವಿದ್ಯುತ್ತಲ್ಲಿ ಸ್ವಾವಲಂಬಿ ಯಾವಾಗಲೂ, ಅದೇ ರೀತಿ ಇಂಜಿನಿಯರ್ಗಳು ಕೂಡ ಸ್ವಾವಲಂಬಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಬಸವಣ್ಣನವ್ರನ್ನ ಆಯ್ಕೆ ಮಾಡಿದ್ದಾರೆ. ಈಗ ನಮ್ಮ ಮುಂದೆ ಭಾಳಷ್ಟು ಚಾಲೆಂಜಸ್ಗಳಿದ್ದಾವೆ. ಈಗೆಲ್ಲ ನಮ್ಮ ಸಂಪೂರ್ಣ ತಂಡ ಇವತ್ತಿಂದನೇ ಕಾರ್ಯಪ್ರವೃತ್ತರಾಗಿ ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿ ಇಂಜಿನಿಯರ್ಗಳ ಕಷ್ಟ ಸುಖಗಳನ್ನೆಲ್ಲ ಬಗೆಹರಿಸುತ್ತೆ.
ಒಗ್ಗೂಡಿ ಕೆಲಸ ಮಾಡಿ. ಸರ್, ಒಂದು ಕಡೆ ನಿಮ್ಮ ಚಾಲೆಂಜ್ ಆಗಿರೋ ಮೊದಲನೇ ವಿಷಯ ಅಂದರೆ ಹೇಗೂ
ನಮ್ಮಲ್ಲಿ ಸರ್ಕಾರದ ಸಂಪೂರ್ಣ ಸಹಕಾರ ನಮ್ಮೆಲ್ಲ ಇಂಜಿನಿಯರ್ಗಳ ಮೇಲಿದೆ. ಯಾವತ್ತೂ ಸರ್ಕಾರ ನಮಗೆ ತೊಂದರೆ ಮಾಡಲಿಲ್ಲ. ಆದರೆ ನಮ್ಮ ನಮ್ಮಲ್ಲಿ ಸಣ್ಣ ಪುಟ್ಟ ಬಿಕ್ಕಟ್ಟುಗಳು, ನಮ್ಮ ನಮ್ಮಲ್ಲಿ ಸಣ್ಣ ಪುಟ್ಟ ವೈಷಮ್ಯಗಳಿಂದ ಸಾಕಷ್ಟು ಇಂಜಿನಿಯರ್ಗಳಿಗೆ ಪದೋನ್ನತಿನಲ್ಲಿ ತೊಂದರೆಗಳಾಗಿದ್ದಾವೆ.
ಹಲವಾರು
ಇವತ್ತು ಭಾಳಷ್ಟು ಆ ನಮ್ಮ ಇಂಜಿನಿಯರ್ಗಳ ನಡುವೆ ಇರ್ತಕ್ಕಂಥ ಭಿನ್ನಾಭಿಪ್ರಾಯಗಳನ್ನ ಒಡೆದೋಡಿಸಿ ಒಂದು ತಂಡ ಬಂದು ಎಲ್ಲರನ್ನೂ ಕೂರಿಸಿ ಒಂದು ವೇದಿಕೆಯಲ್ಲಿ ಮಾತಾಡಿ ಎಲ್ಲರಿಗೂ ಪದೋನ್ನತಿ ಕೊಡಿಸ್ಬೇಕು ಮತ್ತು ಅವರ ಏನು ಪಿಂಚಣಿ ವ್ಯವಸ್ಥೆ ಇದೆ, ಅವರ ಏನು ಸಾರಿಗೆ ಸೌಲಭ್ಯ ವ್ಯವಸ್ಥೆ ಇದೆ, ಅಥವಾ ಅವ್ರಿಗೇನು ಮೆಡಿಕಲ್ ರಿಯಂಬರ್ಸ್ಮೆಂಟ್ ವ್ಯವಸ್ಥೆಗಳಿದೆ ಅಂಥವನ್ನ ಸದೃಢವಾಗಿ ಮಾಡಿದ್ರೆ ನಮ್ಮ ಇಂಜಿನಿಯರ್ಗಳೆಲ್ಲ ಖುಷಿಯಾಗಿರ್ತಾರೆ. ಇನ್ನೂ ಹೆಚ್ಚೆಚ್ಚು ಕೆಲಸ ಮಾಡಿ ಈ ರಾಜ್ಯನ ಈ ದೇಶದಲ್ಲಿ ನಂಬರ್ ಒನ್ ಎಲೆಕ್ಟ್ರಿಸಿಟಿ ಕಂಪ್ನಿಯಾಗಿ ಮಾಡ್ತಾರೆ.
ಸರ್, ರಾಜ್ಯಾದ್ಯಂತ ಎಲ್ಲ ಕಡೆ ಸೇರಿದ್ದಾರೆ, ಒಂದು ವೇದಿಕೆ ಸೃಷ್ಟಿಯಾಗಿದೆ ಇಷ್ಟಮಟ್ಟಿಗೆ. ಆ ವೇದಿಕೆ ಮುಖಾಂತರವಾಗಿ ತಾವು ಏನು ಹೇಳಕ್ಕೆ ಬಯಸ್ತೀರಾ ಸರ್? ಈಗ
ಏನು ಹೇಳಲ್ಲ, ಎಲ್ಲ ನಮ್ಮ ಇಂಜಿನಿಯರ್ ಮಿತ್ರರು ಎಲ್ಲರೂ ನಮ್ಮ ಜೊತೆಯಲ್ಲಿರಿ. ಬಸವಣ್ಣನವ್ರ ತಾ ಕೈ ಇವತ್ತು ಬಲಪಡಿಸಿದಿರಿ, ತಾವೆಲ್ಲ ಸಾಬೀತು ಮಾಡಿದಿರಿ. ನಾವೆಲ್ಲ ಚುನಾವಣೆಯಲ್ಲಿ ಇವತ್ತು ಗೆದ್ದಿದ್ದೀವಿ. ನಾವೆಲ್ಲ ನಿಮ್ಮ ಮನೆ ಬಾಗ್ಲಿಗೆ ಬರ್ತೀವಿ, ನಿಮ್ಮ ಆಫೀಸ್ ಬಾಗ್ಲಿಗೆ ಬರ್ತೀವಿ, ನಿಮ್ಮ ಸೇವೆ ಮಾಡಲಿಕ್ಕೆ ನಾವು ರೆಡಿ ಇದ್ದೀವಿ. Thank you.
Beautiful.
ನಮ್ಮ ಕಾವಿಮಾ ಇಂಜಿನಿಯರ್ಗಳ ಸಂಘದ ಚುನಾವಣೆ ಇತ್ತು. ಈ ದಿನ ಎಂದಿನಂತೆ ಮೂರು ವರ್ಷಕ್ಕೊಮ್ಮೆ ಚುನಾವಣೆ ನಿಗದಿಯಾಗಿತ್ತು. ಅದರಲ್ಲಿ ನಮ್ಮ ಮುನಿಗೋಪಾಲ್ ರಾಜು, ರಾಮರಾಜಮ್ಮು, ಶಿವಪ್ರಕಾಶ್, ಶ್ರೀರಾಮೇಗೌಡರು, ಮಂಜಪ್ಪನವರು, ರಾಜೇಂದ್ರ ಕುಮಾರ್ ಸಾಹೇಬರು, ಶೀಲಾ ಮೇಡಮ್ ಸಾಹೇಬರು, ಇನ್ನೂ ಅನೇಕ ಹಿರಿಯರ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಒಂದು ತಂಡ ಕಟ್ಕೊಂಡು ಚುನಾವಣೆಗೆ ಸ್ಪರ್ಧೆ ಮಾಡಿದ್ವಿ. ಎಲ್ಲ ಇಡೀ ನಮ್ಮ ತಂಡದ ಮೂವತ್ತೊಂಬತ್ತು ಅಭ್ಯರ್ಥಿಗಳು ಅತಿ ಹೆಚ್ಚು ಮತಗಳಿಂದ ಆಯ್ಕೆಯಾಗಿದ್ದಾರೆ.
ಈ ಈ ಒಂದು ಸಂದರ್ಭದಲ್ಲಿ ನಮ್ಮ ಎಲ್ಲ ಕಾವಿಮ ಇಂಜಿನಿಯರ್ಗಳ ಸಂಘದ ಸದಸ್ಯರುಗಳಿಗೆ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಬಯಸ್ತೀನಿ. ಧನ್ಯವಾದ.
ಸರ್, ಎಷ್ಟು ಮತದಿಂದ ಬಂದಿರ ಸರ್?
ಸರ್?
ಎಷ್ಟು ಮತದಿಂದ?
ಸಾವಿರದ ಮುನ್ನೂರಕ್ಕೂ ಹೆಚ್ಚು ಮತಗಳು ಅಂತರ. ಹೌದು.
ನಿಮ್ಮ ಹೆಸರು sir?
Basavanna, superintendent engineer.
Okay, super sir.
K E B A ಸಂಘದ ಚುನಾವಣೆಯಲ್ಲಿ ಬಸವಣ್ಣ ಮತ್ತು ಅವರ ತಂಡ ಮೂವತ್ತೊಂಬತ್ತಕ್ಕೆ ಮೂವತ್ತೊಂಬತ್ತು ಸೀಟ್ಗಳು ಗೆಲ್ಲೋದ್ರ ಮುಖ ಮುಖಾಂತರ ಅಭೂತಪೂರ್ವ ಯಶಸ್ಸನ್ನು ಸಾಧಿಸಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನನಗೆ ಶುಭ ಹಾರೈಸ್ತೇನೆ. ದೇವರು ಅವರಿಗೆ ಆಯುರ ಆರೋಗ್ಯ ಸಹ ಕೊಟ್ಟು ನಮ್ಮ ಕೆ ಇ ಬಿ ಎ ಸಂಘಕ್ಕೆ ಒಳ್ಳೆಯ ಕೆಲಸ ಮಾಡೋಕ್ಕೆ ಶಕ್ತಿ ಕೊಡಲಿ. ನಾವೆಲ್ಲರೂ ಜೊತೆಗಿದ್ದೀವಿ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ಅವರಿಗೆ ಶುಭ ಹಾರೈಸ್ತಿದ್ದೇನೆ. Thank you.
ಕೊಂಡಿದ್ವಿ. ನಮ್ಮ ತಂಡ ನಮ್ಮ ತಂಡ ಶಿವಪ್ರಕಾಶ್ ಸರ್ ಹೇಳ್ದಂಗೆ ಸುಸಂಸ್ಕೃತ ತಂಡ. ನಾವು ಯಾವುದೇ ತರದ್ದು ಏನೂ ಮಾಡಿಲ್ಲ, ಯಾರಿಗೂ ಯಾವುದು ನಾವು ಕೆಟ್ಟದ್ದು ಬಯಸಿಲ್ಲ. ನಾವು ನಮ್ಮ ಒಳ್ಳೆ ತರ ಇರೋದ್ರಿಂದ ಇವತ್ತು ನಮ್ಮ ಜನ ಮೆಚ್ಚಿದ್ದಾರೆ, ನಮ್ಮ ಕೆ ಬಿನ ಆಶೀರ್ವದಿಸಿದ್ದಾರೆ. ನಾವು ಇದನ್ನ ಉನ್ನತ ಮಟ್ಟಕ್ಕೆ ನಮ್ಮ ಇಂಜಿನಿಯರ್ಸ್ಗಳಿಗೆ ಏನೇನ್ ಸಮಸ್ಯೆಗಳು, ಸವಲತ್ತುಗಳಿದೆ, ನಾವು ಕೊಡ್ಸೇ ಕೊಡಿಸ್ತೀವಿ, ಮಾಡೇ ಮಾಡ್ತೀವಿ. ನಮ್ಮ ಕೋರ್ ಕಮಿಟಿ ಅಷ್ಟು ಸ್ಟ್ರಾಂಗ್ ಇದೆ, ನಮ್ಮ ಕೋರ್ ಕಮಿಟಿ ಅಷ್ಟು ಸ್ಟ್ರಾಂಗ್ ಇದೆ, ನಾವು ಮಾಡೇ ಮಾಡ್ತೀವಿ.